ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ 8ನೇ ವಾರದ ನಾಮಿನೇಷನ್ ಮತ್ತೊಮ್ಮೆ ಮನೇನ ರಣರಂಗವನ್ನಾಗಿ ಮಾಡ್ತಾ ಇದೆ ಅಂದರೆ ತಪ್ಪಾಗಲ್ಲ. ಇಲ್ಲಿ ಮನೆಯಲ್ಲಿ ಯೋಗ್ಯತೆ ಇಲ್ಲದೆ ಉಳ್ಕೊಂಡಿರೋದು ಅಪರಾಧ ಅಂತ ಅವ್ರನ್ನ ದೋಷಿ ಅಂತ ಹೆಸರಿಸಿ ನಾಮಿನೇಟ್ ಮಾಡಬೇಕು. ಇಲ್ಲಿ ಕಾವ್ಯ ಅವರು ಅಭಿ ಅವರ ಹೆಸರು, ರಿಷಾ ಅವರು ಮಾಳು ಅವರ ಹೆಸರು, ಅಶ್ವಿನಿ ಅವರು ಸ್ಪಂದನ ಅವರ ಹೆಸರು, ಧ್ರುವ್ ಅವರು ಮಾಳು ಅವರ ಹೆಸರು, ಧನುಷ್ ಅವರು ರಕ್ಷಿತಾ ಅವರ ಹೆಸರು, ರಾಶಿಕಾ ಅವರು ಧ್ರುವ್ ಹೆಸರು ಮತ್ತು ಸ್ಪಂದನ ಅವರು ರಾಶಿಕಾ ಅವರ ಹೆಸರನ್ನ ತಗೊಂಡಿದ್ದಾರೆ. ಇಲ್ಲಿ ಧನುಷ್ ಅವರು ರಕ್ಷಿತಾ ಹೆಸರು ತಗೊಂಡು ಅವರು ಸಿಕ್ಕಿರೋ ಅವಕಾಶಗಳನ್ನ ಸರಿಯಾಗಿ ಉಪಯೋಗಿಸ್ಕೊಳ್ತಾ ಇಲ್ಲ ಅಂತ ಕಾರಣ ಕೊಟ್ಟಿದ್ದಾರೆ. ಇಲ್ಲಿ ಧನುಷ್ ಅವರು ಕೊಟ್ಟಿರೋ ಕಾರಣ ಸರಿ ಇತ್ತು. ಕಳೆದ ವಾರ ಕೆಲವು ಕಡೆ ರಕ್ಷಿತಾ ಅವರು ಇನ್ನೂ ಚೆನ್ನಾಗಿ ಆಡಬಹುದಿತ್ತು. ಆದರೆ ಇಲ್ಲಿ ಧನುಷ್ ಅವರ ಆಯ್ಕೆ ಖಂಡಿತ ಸರಿ ಇರಲಿಲ್ಲ ಅಂತ ಹೇಳ್ಬಹುದು. ರಕ್ಷಿತಾ ಅವರು ಖಂಡಿತ ಈ ಮನೆಯಲ್ಲಿರೋಕೆ ಯೋಗ್ಯವಾದ ಟಾಪ್ ಸ್ಪರ್ಧಿ. ಅವರಿಗಿಂತ ಆಯ್ಕೆಗೆ ಕಳಪೆ ಇರೋ ಎಷ್ಟೋ ಸ್ಪರ್ಧಿಗಳಿದ್ರೂ ಕೂಡ ಅವರ ಹೆಸರು ತಗೊಳ್ಳದೆ ಇಲ್ಲಿ ಧನುಷ್ ಸ್ವಲ್ಪ ಸೇಫ್ ಆಟ ಆಡಿದ್ರ ಅನ್ನೋ ಅನುಮಾನ ನಮಗೆ ಬಂತು. ಜೊತೆಗೆ ಕಳೆದ ವಾರದಿಂದ ಧನುಷ್ ರಕ್ಷಿತಾನ ಟಾರ್ಗೆಟ್ ಮಾಡ್ತಾ ಇದ್ದಾರ ಅನ್ನೋ ಅನುಮಾನನೂ ಬಂತು. ಇನ್ನು ರಾಶಿಕಾ ಧ್ರುವ ಹೆಸರು ತಗೊಳ್ತಾ ಅವ್ರನ್ನ ಒಬ್ರು ಹೇಟ್ ಮಾಡ್ತಿದ್ದಾರೆ ಅಂತ ಗೊತ್ತಿದ್ರು ಸಹ ಯಾರಾದರೂ ಏನಾದರೂ ಬೈದರೆ ಅವರು ಒಂಥರ ನಗ್ತಾರೆ, ಅವರೊಬ್ಬ Saddist ಪರ್ಸನ್ ಅಂತ ಅನ್ಸುತ್ತೆ ಅಂತ ಮತ್ತೊಂದು ದೊಡ್ಡ ಕಾಂಟ್ರವರ್ಸಿನ ಹುಟ್ಟುಹಾಕಿದ್ದಾರೆ ಅಂತಲೇ ಹೇಳ್ಬಹುದು. ಕಳೆದ ವಾರದ ಪಂಚಾಯತಿನಲ್ಲಿ ಕಿಚ್ಚ ಸುದೀಪ್ ಅವರು ರಾಶಿಕಾ ಮತ್ತು ಧ್ರುವ್ ಮಧ್ಯದ ವಿವಾದಕ್ಕೆ ಸಂಪೂರ್ಣ ವಿವರಣೆ ಕೊಟ್ಟು ಒಂದು ಫುಲ್ ಸ್ಟಾಪ್ ಇಟ್ಟಿದ್ರು. ರಾಶಿಕಾ ಅವರು ಧ್ರುವ್ ಅವರ ಹೆಸರನ್ನ ತಗೊಂಡಿದ್ದು ತಪ್ಪಿಲ್ಲ, ಆದರೆ ಅವರೊಬ್ಬ Saddist ಅಂತ ಹೇಳಿ ಮತ್ತೊಮ್ಮೆ ಇವರಿಬ್ಬರ ಮಧ್ಯದ ವೈಷಮ್ಯದ ಬೆಂಕಿಗೆ ದೊಡ್ಡ ಮಟ್ಟಿಗೆ ತುಪ್ಪ ಸುರಿದು ಭುಗಿಲೇಳೋ ಹಾಗೆ ಮಾಡಿದ್ದಾರೆ ಅಂತಲೇ ಹೇಳ್ಬಹುದು. Saddist ಅನ್ನೋ ಪದದ ಬಳಕೆಯಲ್ಲಿ ರಾಶಿಕಾ ಅವರು ಮಾಡೋ ಅಗತ್ಯ ಇರಲಿಲ್ಲ ಅನ್ನೋದು ನಮ್ಮ ಅನಿಸಿಕೆ. ಕೆಲವೊಮ್ಮೆ ಧ್ರುವ್ ಅವರ ನಡವಳಿಕೆ ನೋಡಿದಾಗ ಹಾಗೆ ಅನಿಸಿದ್ರು ಕೂಡ ಕಳೆದ ವಾರ ಧ್ರುವ್ ಅವರು ಕೊಟ್ಟ ಹೇಳಿಕೆ ನೋಡಿದಾಗ ರಾಶಿಕಾ ಅವರು ಕೂಡ ಧ್ರುವ್ ಅವರ ಆ ರೀತಿಯ ನಡವಳಿಕೆಗೆ ಕಾರಣ ಆಗಿದ್ರು. ಹೀರೋ ಆಗ ಓಪನ್ ಸ್ಟೇಜ್ನಲ್ಲಿ ಒಬ್ಬರನ್ನ ಆ ರೀತಿ ಕರೆಯೋದು ನಿಜವಾಗಲೂ ಅನವಶ್ಯಕ. ಇನ್ನು ತಮ್ಮ ಆಟವನ್ನ ದಿನದಿಂದ ದಿನಕ್ಕೆ ಅದ್ಭುತವಾಗಿ ಇಂಪ್ರೂವ್ ಮಾಡ್ಕೋತಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗ್ತಾ ಇರೋರು ಈ ಮನೆಯ ಮುದ್ದುಗೊಂಬೆ ಸ್ಪಂದನ ಅವರು. ಇವರು ರಾಶಿಕಾ ಅವರ ಹೆಸರನ್ನ ದೋಷಿಗೆ ತಗೊಳ್ತಾ ನಾನು ಎಲ್ಲಾನು ಆಡಬಲ್ಲೆ ಅನ್ನೋ ಅಹಂಕಾರ ಅವಳ ಆಟನ ಕೆಡಿಸ್ತಾ ಇದೆ, ಅವರು ತಮ್ಮ ಅಭಿಪ್ರಾಯ ಹೇಳೋಕೆ ಒಬ್ಬರ ಹತ್ರ ಮಾತ್ರ ಸೀಮಿತ ಆಗಿದ್ದಾರೆ ಅಂತ ಸೂರಜ್ ಜೊತೆ ಮಾತ್ರ ರಾಶಿಕಾ ಕಾಣಿಸ್ಕೊಳ್ತಾ ಇರೋದ್ರ ಬಗ್ಗೆ ಹೇಳಿದ್ರು. ಇಲ್ಲಿ ಸ್ಪಂದನ ಅವರ ಎರಡೂ ಅಭಿಪ್ರಾಯಗಳು ತುಂಬಾನೇ ಸರಿ ಇದ್ವು ಅಂತ ನಮ್ಮ ಅನಿಸಿಕೆ. ಸ್ಪಂದನ ಅವರು ಈ ರೀತಿ ಅಭಿಪ್ರಾಯಗಳನ್ನ ಯಾವುದೇ ಅಂಜು ಅಳುಕಿಲ್ಲದೆ, ಅದಕ್ಕೆ ಯಾವುದೇ ಪರ್ಸನಲ್ ಗ್ರಡ್ಜ್ ಸೇರಿಸದೆ ಸ್ಪಷ್ಟವಾಗಿ ಹೇಳ್ತಾ ಇರೋದು ಅವರು ಒಳಗಿಂದ ಕೂಡ ಎಷ್ಟು ಸ್ಟ್ರಾಂಗ್ ಆಗಿ ಬದಲಾಗಿದ್ದಾರೆ ಅನ್ನೋದನ್ನು ತೋರಿಸ್ತಾ ಇದೆ. ಅವರ ಅಹಮ್ಮಿಲ್ಲದ ತುಂಬಾ ಸ್ವೀಟ್ ಅನ್ಸೋ ವ್ಯಕ್ತಿತ್ವ, ಎಲ್ಲರ ಜೊತೆ ಖುಷಿ ಲವಲವಿಕೆಯಿಂದ ಬೆರೆಯೋ ಒಂದು ಗುಣ, ಕಾವ್ಯ ಮತ್ತು ಗಿಲ್ಲಿ ಜೊತೆಗಿನ ಅವರ ಬಾಂಡ್, ಯಾವಾಗಲೂ ನಗು ತುಂಬಿದ ಅವ್ರ ಮುಖ, ಇವೆಲ್ಲ ನೋಡ್ತಿದ್ರೆ ಸ್ಪಂದನ ಅವರು ಸೀಸನ್ ಅಲ್ಲಿ ತುಂಬಾ ಮುಂದೆ ಹೋಗ್ತಾರೆ ಅನ್ನೋದು ನಮ್ಮ ಅಭಿಮತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.